ನಿಮಗೆ ರವೀಂದ್ರನಾಥ್ ಠಾಗೂರ್ ಅವ್ರು ಗೊತ್ತಿರ್ಬೇಕು. ಇಂಗ್ಲೆಂಡ್ದವ್ರು ಒಂದ್ಸರಿ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದ್ರು. ಕಾರ್ಯಕ್ರಮ ಎಲ್ಲ ಫಿಕ್ಸ್ ಆಯ್ತು. ಹತ್ತು ವರ್ಷದ ಒಂದು ಸಣ್ಣ ಹುಡುಗಿ ಚಲೋ ಅಂತ ಡ್ರೆಸ್ ಹಾಕಿ, ಆಕಿ ತಲೆ ಕೂದಲೆಲ್ಲ ಚೆನ್ನಾಗಿ ಬಾಚಿ, ಆಕಿ ರೋಸು, ಆಕಿ ಒಂದು ಗುಲಾಬಿ ಹೂವನ್ನು ಕೊಟ್ಟು ರವೀಂದ್ರನಾಥ್ ಠಾಗೂರ್ ಅವ್ರು ಬರ್ತಾರ. ಅವ್ರು ಬಂದು ಕುತ್ಕೊಂಡ ತಕ್ಷಣ, sir welcome to England, I love India ಅಂತ ಹೇಳ್ಬೇಕು, ಆ ಗುಲಾಬಿ ಹೂ ಕೊಡ್ಬೇಕು ಅಂತ ಹೇಳಿದ್ರು. ಯಾರಿಗೆ? ಯಾರಿಗೆ? ನಮಗೆ ನಾಲ್ಕು ಬಿಟ್ರೆ ಅಜ್ಜಾರ ಅಂತ ಹೇಳ್ರಿ. ರವೀಂದ್ರನಾಥ್ ಠಾಗೂರ್ ಅವ್ರ ಕತೆ ಹೇಳಕತ್ತೀನಿ. ಬಹಳ ಅಪರೂಪದ ಕವಿಗಳಲ್ರಿ ಅವರು. ಜಗತ್ತಿನೊಳಗನೆ ಎರಡು ದೇಶದ ರಾಷ್ಟ್ರಗೀತೆಯನ್ನು ಬರೆದಿರುವಂತಹ ವಿಶ್ವದ ಏಕೈಕ ಕವಿ ಯಾರು ಅಂದ್ರೆ ರವೀಂದ್ರನಾಥ್ ಠಾಗೂರ್ ಅವರು. ನಮ್ಮ ದೇಶದ ಜನಗಣ ಮನ ಅಧಿನಾಯಕ ಜಯ ಹೇ ಅನ್ನುವಂತಹ ಒಂದು ರಾಷ್ಟ್ರಗೀತೆಯನ್ನು ಬರೆದರು. ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಕೂಡ ಅವರೇ ಬರೆದಾರ. ಅವ್ರು ಬರೆದಿರುವಂತಹ ಗೀತೆಯನ್ನೇ ಬಾಂಗ್ಲಾದೇಶದ ರಾಷ್ಟ್ರಗೀತೆ ಮಾಡ್ಕೊಂಡ. ವಿಶ್ವದೊಳಗೆ ಯಾರು ಇಂಥ ಸಾಧನೆ ಮಾಡಿಲ್ಲ, ಅವರೊಬ್ಬರೇ ಮಾಡಿರೋದು. ಆ ಕಾರ್ಯಕ್ರಮ ಎಲ್ಲ ಸೆಟ್ ಆಯ್ತು. ಹತ್ತು ವರ್ಷದ ಹುಡುಗಿ ಬಹಳ ಶಾನೆ ಇದ್ರು. ಸಣ್ಣ ಸಣ್ಣ ಹುಡುಗರು ಬಹಳ ಶಾನೆ ಇರ್ತಾವ, ನಿಮ್ ತಲೆಯಾಗಿರಲ್ರಿ. ಈಗ ನಾವ್ ಯಾರು ಶಾನೆ ಇಲ್ಲ. ಆ ಸಣ್ಣ ಹುಡುಗರು ಏನದಾವಲ್ಲ ನಮ್ಕಿಂತ ಶಾನೆ ಅದಾವ. ನಮ್ಗೆ ಯಾರಿಗೂ four G five G mobile operate ಮಾಡಕ್ ಬರ್ತಿರಂಗಿಲ್ಲ. ಸಣ್ಣ ಹುಡುಗರು ಇದ್ದಾಗ ನಮಗ್ ಬರತಿರ್ಲಿಲ್ಲ. ಮಹೇಶ್ ಸ್ವಾಮಿಗಳು ಹೆಂಗ್ ಫೋನ್ ಅಳಗಾಡಿಸ್ತಾರ ನೋಡ್ರಿ, ಅವಾಗೆಲ್ಲ ಅಳಗಾಡಕಾಗತ್ತೆ ಅದು ಫೋನ್ ಅಂದ್ರೆ ಕರೆಕ್ಟ್ ಅನ್ಸಕತ್ತೈತೆ ಅವ್ರಿಗೆ. ನಾವು ಸಣ್ಣ ಹುಡುಗರು ಇದ್ದಾಗ ಒಂದು ಸಣ್ಣ ಮೊಬೈಲ್ ಫೋನ್ ನಮಗ್ ಆಪರೇಟ್ ಮಾಡಕ್ ಬರ್ತಿರ್ಲಿಲ್ಲ. ಈಗಿನ ಸಣ್ಣ ಹುಡುಗರ ಕೈಯಾಗ ನೀವು ಫೈವ್ ಜಿ ಮೊಬೈಲ್ ಕೊಡ್ರಿ, ನೀವು ಎಷ್ಟು ಚಂದ ಅವನ್ನ ಆಪರೇಟ್ ಮಾಡ್ತಾರಂದ್ರ ನಮಗ ಬರಂಗಿಲ್ಲ. ಅಲ್ಲೇನು ಚೂಕೊಂಡು ಟೊಪ್ಪಿಗೆ ಹಾಕೊಂಡು ಹಿರಿಯರ್ ಕುಂತಾರಲ್ರಿ, ಇವ್ರು ಯಾರಿಗೂ ಬರಂಗಿಲ್ಲ ಅದು. ಆ ಸಣ್ಣ ಹುಡುಗರು ನೋಡ್ರಿ, ನಾಲ್ಕ ವರ್ಷದ ಹುಡುಗರ ಕೈಯಾಗ ಕೊಟ್ಟು ನೋಡ್ರಿ ನೀವು, ಅವ್ರ ಎಷ್ಟ್ ಚಂದ ಉಪಯೋಗ ಮಾಡ್ತಿರ್ತಾರ ಅದನ್ನ. ಎಷ್ಟೀಗ ಮೊಬೈಲ್ ಗೀಳು ಹಚ್ಕೊಂಡ್ ಬಿಟ್ಟಾರಂದ್ರ ಆ ಹುಡುಗರು ಆಟ ಆಡ್ಕೊಂತ ಮೊಬೈಲ್ ನಾಗ ಕುಂತಾಗ ಒಮ್ಮೆ ಮೊಬೈಲ್ ಫೋನ್ ಕಸ್ಕೊಂಡ್ ಬಿಡ್ರಿ ನೀವು, ಹೆಂಗ ನೆಲ ಗುದ್ದಿ ಹೇಳ್ತಿರ್ತಾರಂತೀರಿ ನೀವು. ಇನ್ನೊಂದಿಷ್ಟು ಜೋರಾಗಿ ನೆಲ ಗುದ್ದಿರಂದ್ರ ನಾಲ್ಕು ಇಂಚ್ ನೀರ ಜಿಗಿಸ್ತಾರೇನಪ್ಪ ಅನ್ನುವಷ್ಟು ಮಟ್ಟಿಗೆ ನೆಲ ಗುದ್ದುತ್ತಿರ್ತಾರೆ. ನೋಡ್ತೀರಾ ನೀವೆಲ್ಲ? ಸಣ್ಣ ಹುಡುಗರು ಬಹಳ ಶಾಣೆ ಇರ್ತಾವ. ಆ ಸಣ್ಣ ಹುಡುಗಿಗೆ ನೀಟು ನೀಟಾಗಿ ಡ್ರೆಸ್ ಮಾಡಿದ್ರಲ್ಲ, ಠಾಕು ಟೀಟಾಗಿ ಡ್ರೆಸ್ ಮಾಡಿದ್ರು. ರವೀಂದ್ರನಾಥ್ ಠಾಗೂರ್ ಅವ್ರು ಗಂಭೀರವಾಗಿ ವೇದಿಕೆ ಕೂತ್ಕೊಂಡ್ರು. ಇವ್ರ ನೋಡಿ ರವೀಂದ್ರನಾಥ್ ಠಾಗೂರ್ ಅವ್ರು ಹೋಗಂತ ಹುಡುಗಿ ಹೇಳ್ಬಿಟ್ರು. ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಟ್ಕೊಂತ ಹುಡುಗಿ ಬಂದ್ರು, sir welcome to England, I love India ಅಂತ ಹೇಳಿ. ಬೇರೆ ಯಾರ್ಯಾರೇ ಆಗಿದ್ರು ಅಂದ್ರೆ, oh come on dear, thank you very much ಅಂತ ಹೇಳಿ ಆ ಗುಲಾಬಿ ಹೂವನ್ನು ಇಸ್ಕೋತಿದ್ರು. ರವೀಂದ್ರನಾಥ್ ಠಾಗೂರ್ ಅವ್ರು ಬಹಳ ಶಾಣೆ ಆಗಿದ್ರು. ಅವ್ರು ಹೇಳಿದ್ರು, ಹೌದು ಭಾರತವನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತೀಯಲ್ಲವ, why do you love India, ಭಾರತವನ್ನು ಯಾಕೆ ಪ್ರೀತಿ ಮಾಡ್ತೀನಿ ನೀನು ಅಂತ ಕೇಳಿದ್ರು. ಸಂಘಟಕರು ಇದೇ ದಸಕ್ಕಂತರು, ಈ ಪ್ರಶ್ನೆ ಕೇಳ್ತಾರ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ಕೇಳಿಬಿಟ್ರು. ಆ ಹುಡುಗಿ ಏನು ಉತ್ತರ ಹೇಳ್ತಾಳೋ, ಅವ್ರಿಗೆ ಏನಾದ್ರು ಅಗೌರವ ಆಗ್ತೈತೇನೋ, ಅಚಾತುರ್ಯ ಏನಾದ್ರೂ ಆಗ್ತೈತೇನೋ ಅಂತ ತಿಳ್ಕೊಂಡು ಜೀವ ಕೈಯಾಗಿ ಹಿಡ್ಕೊಂಡು ಕೂತಿದ್ರು. ಸಣ್ಣ ಹುಡುಗಿ ಅಂದಲಿಲ್ಲ, ಅಳಕಲಿಲ್ಲ, ಒಂದ ಮಾತು ಹೇಳಿದ್ಲು, ಸರ್ ನಾನು ಭಾರತವನ್ನು ಯಾಕೆ ಪ್ರೀತಿ ಮಾಡ್ತೀನಿ ಅಂದ್ರೆ ಭಾರತೀಯರು ದೇವರನ್ನ ಪ್ರೀತಿ ಮಾಡ್ತಾರೆ, ಅದಕ್ಕೆ ನಾನು ಭಾರತೀಯರನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ರು.
ನಾವು ದೇವರನ್ನ ಪ್ರೀತಿ ಮಾಡುವಂತಹ ಜನಗಳು, ದೇವರ ಕುರಿತಾಗಿ ಆರಾಧನೆ ಮಾಡುವಂತಹ ಜನಗಳು. ಇದೆಲ್ಲ ಕಡೆಗೂ ಧಾರ್ಮಿಕ ಕೇಂದ್ರಗಳನ್ನು ನಾವು ನಿರ್ಮಾಣ ಮಾಡಿ ನಾವ್ ಯಾಕೆ ಅಲ್ಲಿಗೆ ಹೋಗ್ತೀವಿ ಅಂದ್ರೆ ನಮ್ಮನ್ನು ನಾವು ಕಾಣುವ ಸಲುವಾಗಿ ಅಲ್ಲಿಗೆ ಹೋಗ್ತೀವಿ. ಎಷ್ಟು ಜನ ತಪಸ್ಸು ಮಾಡ್ಯಾರಂತೀರಿ ನೆಲದೊಳಗೆ, ನಿಮ್ಗೆ ಆಶ್ಚರ್ಯ ಅನಿಸ್ತದ. ಒಬ್ರು ಬಹಳ ಅದ್ಭುತವಾದ ಮಹಾತ್ಮರು ಒಂದು ಮಾತು ಬರ್ದಾರ, ಬಹಳ ಚಂದ ಮಾತ್ರ, ನನಗೆ ಬಹಳ ಅಂದ್ರೆ ಬಹಳ ಖುಷಿ ಕೊಡುವಂತ ಮಾತದು. ನೀವು ಅಮೇರಿಕಾಕ್ಕೆ ಹೋಗಿ ಧ್ಯಾನ ಮಾಡಕ್ ಕುತ್ಕೊಂಡ್ರಿ ಅಂದ್ರೆ ನಿಮ್ಮ ಸಹಾಯಕ್ಕೆ ಯಾವುದೂ ಬರಂಗಿಲ್ಲ, ನೆಲನೂ ಬರಂಗಿಲ್ಲ, ಗಾಳಿನೂ ಬರಂಗಿಲ್ಲ, ನೀರು ಬರಂಗಿಲ್ಲ, ಆಕಾಶ ತತ್ವನೂ ಬರಂಗಿಲ್ಲ, ಪಂಚಮಹಾಭೂತಗಳು ಅಂತ ಏನಂತೀವಲ್ಲ ಯಾವ ನಿಮ್ಮ ಸಹಾಯಕ್ಕೆ ಬರಂಗಿಲ್ಲ. ನೀವು ಅಮೇರಿಕಾಕ್ಕೆ ಹೋಗಿ ಧ್ಯಾನ ಮಾಡಿ ಕೂತ್ ನೋಡ್ರಿ, ನೀವು ನಿಮ್ಗೆ ಅವು ಯಾವ ನಿಮ್ಮ ನೆನಪಿಗೆ ಬರಂಗಿಲ್ಲ, ನಿಮ್ಗೆ ಯಾವ ಸಹಾಯಕ್ಕೆ ಬರಂಗೇ ಇಲ್ಲ. ಅದೇ ನೀವು ಭಾರತ ದೇಶದೊಳಗೆ ನೀವು ಧ್ಯಾನ ಮಾಡಕ್ ಕುತ್ಕೊಂಡ್ರಿ ಅಂದ್ರೆ ಇವೆಲ್ಲವೂ ನಿಮ್ ಸಹಾಯಕ್ಕೆ ಬರ್ತಾವಂತ. ಯಾಕೆ ಹಿಂಗ ಬರ್ತಾವಂದ್ರೆ ಇಲ್ಲಿ ಏನು ಭಾರತದ ಗಾಳಿಯೊಳಗೆ ಏನಾಗೈತಿ ಅಂದ್ರೆ ಎಲ್ಲಾ ಮಹಾತ್ಮರು ಧ್ಯಾನ ಮಾಡ್ಕೊತ ಕೂತು ಬಿಟ್ರಲ್ಲ, ಆ ತರಂಗಗಳನ್ನ ಇವತ್ತಿಗೂ ನಾವು ಕಾಣಬಹುದು. ನೀವು ಆಶ್ಚರ್ಯ ಪಡ್ತೀರಿ. ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿರ್ತೀರಲ್ಲ, ಮಠಗಳಿಗೆಲ್ಲ ಹೋಗಿರ್ತೀರಲ್ಲ, ಅಲ್ಲಿ ಎಲ್ಲರೂ ಒಂದೇ ಒಂದು ವಿಚಾರವನ್ನು ಇಟ್ಟುಕೊಂಡು ಅಲ್ಲಿ ಬಂದು ನಮಸ್ಕಾರ ಮಾಡುವುದರಿಂದ ನಿಮಗೊಂದ್ ರೀತಿ ಆನಂದ ಅನಿಸ್ತದೆ. ಅದು ಸುಮ್ ಸುಮ್ನೆ ಬರಂಗಿಲ್ರಿ. ಅದು ಬಹಳ ಮಂದಿ ಧ್ಯಾನ ಮಾಡೋದ್ರಿಂದ ಅಂತದೊಂದು ಶಕ್ತಿ ಬರ್ತದೆ. ನೀವು ಅಂತಿರ್ತೀರಿ ಇಲ್ರಿ, ಇಲ್ಲಿ ಬರಾನ ಸಮಾಧಾನ ಅನಿಸ್ತೈತಿ ನೋಡ್ರಿ ಅಪ್ಪಾರ, ನಮಗ ಎಲ್ಲಾ ಕಡೆ ಬರೀ ಗೋಜ್ ಗೋಜ್ ಇರ್ತೈತಿ, ಗದ್ಲ ಗದ್ಲ ಇರ್ತೈತಿ, ಆನಂದ ಅನಸ್ತೈತಿ ನೋಡ್ರಿ ಅಂತ ಅಂತಿರ್ತೀರಿ ನೋಡ್ರಿ ನೀವು. ಇದು ಯಾಕೆ ಆಗ್ತದೆ ಅಂದ್ರೆ ಆ ಮಹಾತ್ಮರು ಅಂತದೊಂದು ಶಕ್ತಿಯನ್ನ ಅಲ್ಲಿ ಬಿಟ್ಟು ಹೋಗಿರ್ತಾರ ಅಂತ ಹೇಳಿ. ಇಲ್ಲಿ ನೀವು ಸಸಾಲಟ್ಟಿ ಇಲ್ಲಿ ಶಿವಲಿಂಗೇಶ್ವರರು ಈ ಏನು ಧ್ಯಾನ ಮಂದಿರಕ್ಕೆ ಬರ್ತಿರಲ್ಲ, ಇಲ್ಲಿ ಈ ಪ್ರಾಂಗಣದೊಳಗೆ ನೀವು ದಯವಿಟ್ಟು ಯಾರಾದ್ರೂ ಬಂದು ನೋಡ್ರಿ. ನೀವು ಯಾವಾಗ ಬರೋದ್ರಿ? ಯಾವಾಗ್ರೇ ಬರ್ರಿ, ಶಾಂತಿ ಇರುವಾಗ ಬರ್ರಿ, ಸಾಧ್ಯ ಆದ್ರೆ ಮುಂಜಾನೆ ಮೂರುವರೆ ನಾಲ್ಕು ಗಂಟೆ ಸುಮಾರು ಬರ್ರಿ. ಮತ್ತ ಅವ್ರು ಇವ್ರು ಎಲ್ಲರಿಗೂ ಮನ್ಯಾಗ ಹೇಳಿ ಬರ್ರಿ. ಮತ್ತೆ ಹೇಳಾರ್ದ ಬಂದ್ರಂದ್ರ ನಾವು ಅವ್ರು ಹುಡ್ಕಾಡ್ಕೊಂಡ್ ನಮ್ಮ ಮಠಕ್ ಬಂದ್ಗಿದ್ದಾರೆ ಅಜ್ಜಾರ್, ನೀವು ಹೇಳಿರಿ ಇಲ್ಲಿ ಬಂದಾರ ನೋಡ್ರಿ ನಮ್ಮ ಮನೆಯವ್ರು ಯಾರ್ರಿ ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡಿ ನಿಮ್ಮ ಯಜಮಾನರು ಹುಡ್ಕಾಡ್ಕೊಂಡ್ ನಮ್ಮ ಮಠಕ್ಕೆ ಬರೋದು ಆಗ್ಬಾರ್ದು. ನಿಮ್ಗೆ ಏನಾದ್ರು ಆಧ್ಯಾತ್ಮಿಕವಾಗಿ ಏನಾದ್ರು ಶಕ್ತಿ ಚೈತನ್ಯ ಬೇಕಾಗಿತ್ತು ಅಂದ್ರೆ ನೀವು ಬ್ರಾಹ್ಮಿ ಮುಹೂರ್ತದೊಳಗೆ ಹೇಳಬೇಕು ಅಂತ ನಮ್ಮ ಶರಣರು ಹೇಳ್ತಾರ. ಇವತ್ತು ಸೈಂಟಿಫಿಕಲಿ ಅದು ಪ್ರೂವ್ ಆಗಿದೆ. ಮೂರುವರೆಗೆ ಹೇಳ್ಬೇಕಪ್ಪ. ನಾವು ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ದೆ, ನಿಮ್ಮ ಬದುಕು ಬಂಗಾರ ಆಗ್ಬೇಕಾಗಿತ್ತು ಅಂದ್ರೆ ನೀವು ಮೂರುವರೆಗೆ ಹೇಳ್ಬೇಕು. ಆ ಒಬ್ಬ ಹುಡುಗಿ ಅಂತಂದ, ಇದು ಮಧ್ಯಾಹ್ನ ಮೂರುವರಿನೋ ಮುಂಜಾನೆ ಮೂರುವರೆಗೆ ಅಂತಾರ. ಮಧ್ಯಾಹ್ನ ಅಲ್ಲಪ್ಪ, ಮುಂಜಾನೆ ಮೂರುವರೆ. ಆ ಹುಡುಗ ಅಂದ, ನಾವು ಮಕ್ಕಳದ ಮುಂಜಾನೆ ಮೂರುವರೆ ಯಾವಾಗ ಹೇಳೋನ್ರಿ ಅಂಚಾರ. ಈಗ ನೋಡ್ರಿ ಏನ್ರಿ ಪರಿಸ್ಥಿತಿ ಹೆಂಗಾಗ್ಯದ. ಭಾರತ ದೇಶದ ಎಲ್ಲ ಸಂಸ್ಕೃತಿಯ ಮೇಲೆ ದಾಳಿ ನಡೆಯಕತ್ತದ. ಮೊದಲಿಗೆ ನಮ್ಗೆ ಏನ್ ಮಾಡಿದ್ರು ಅವರು, ಶಿಕ್ಷಣ ಸಂಸ್ಕೃತಿಯನ್ನ ಹಾಳು ಮಾಡಿಬಿಟ್ರು ಅವರು. ಇಂಗ್ಲಿಷ್ ಕಲ್ಸಕ್ ಬಂದ್ರು, ಇಂಗ್ಲಿಷ್ ವ್ಯವಸ್ಥೆಯನ್ನು ಕಲಿಸ್ಬಿಟ್ರು. ನಾವು ಭಾಷೆಯನ್ನಾಗಿ ಮಾತ್ರ ಕಲೀಲಿಲ್ಲ, ಅದನ್ನ ಸಂಸ್ಕೃತಿಯನ್ನು ತಗೊಂಡು ಬಂದ್ಬಿಟ್ವಿ. ದೈವ ಏನು ಅಂದ್ರೆ ಸಸಾಲಟ್ಟಿಗೆ ಇನ್ನೂ ಅದು ಬಂದಿಲ್ಲ.
ಸಸಾಲಟ್ಟಿಗೆ ಇನ್ನೂ ಅಂತ ಅದೊಂದು ಇಂಗ್ಲಿಷ್ ಸಂಸ್ಕೃತಿ ಬಂದಿಲ್ಲ. ನೀವು ನೀವು ಬೆಳಗ ಬೆಳಗಾವಿಗೆ ಹೋಗ್ಬಿಟ್ರಿ ಅಂದ್ರೆ, ಬಾಗಲಕೋಟೆಗೆ ಹೋಗ್ಬಿಟ್ರಿ ಅಂದ್ರೆ ಅಲ್ಲಿ ನಿಮಗೆ ಭಾರತ ಕಾಣಿಸ್ತದೇನ? ಅಲ್ಲಿ ಅಲ್ಲೆಲ್ಲ ನಿಮಗೆ ಕಾಣಿಸೋದು ಬೆಂಗಳೂರೇ ಕಾಣಿಸ್ತದ ನಿಮಗೆ ಅಲ್ಲಿ. ಇವತ್ತು ನೋಡ್ರಿ, ನಮ್ಮ ತಾಯಂದ್ರೆ ಎಲ್ಲರೂ ಹಣಿ ಮೇಲೆ ವಿಭೂತಿ ಹಚ್ಕೊಂಡು ತಲೆ ತುಂಬ ಸೆರಗ್ ಹಾಕೊಂಡು ಸೀರೆ ಉಟ್ಕೊಂಡು ಕುತ್ಕೊಂಡಿರೋದನ್ನ ನೋಡಿದ್ರೆ ಇನ್ನು ಇಪ್ಪತ್ತು ವರ್ಷಕ್ಕೆ ಇದು ಯಾವ್ದು ಕಾಣಂಗಿಲ್ಲ ನಿಮಗೆ. ಹಿಂಗೆ ನಿರಂತರವಾಗಿ ನಮ್ಮ ದೇಶದ ಸಂಸ್ಕೃತಿಯ ಮೇಲೆ ದಾಳಿ ನಡೀತದೆ. ಮೊದಲಿಗೆ ಊಟ ಶಿಕ್ಷಣದ ಮೇಲೆ ಬಗ್ಗೆ ತಲೆ ಕೆಡಿಸಿದ್ರೆ ಅವ್ರು ಇಂಗ್ಲಿಷ್ ಕಲ್ತ್ರ ಶಾನ, ಇಂಗ್ಲಿಷ್ ಕಲ್ತ್ರ ಶಾನ. ಇವತ್ತು ನೋಡ್ರಿ ಇಂಗ್ಲಿಷ್ನಾಗ ಮಾತಾಡಕತ್ರ ಅಂದ್ರೆ ಬಹಳ ಖುಷಿ ಪಡ್ತೀರಿ ನೀವು. ಕನ್ನಡದಾಗ ಮಾತಾಡಕತ್ತ ಅವ್ವ ಅಂದ್ರೆ ನಿಮ್ಗೆ ಆಗಿ ಬರಂಗಿಲ್ಲ, ಮಮ್ಮಿ ಅನ್ನೋ ಅಂತೀರಿ. ಅವ್ವ ಅಂದ್ರೆ ನಿಮ್ಗೆ ಆಗಿ ಬರಂಗಿಲ್ಲ, ಒಟ್ಟ ಆಗಿ ಬರಂಗಿಲ್ಲ. ಅವ್ನು ಕಾನ್ವೆಂಟ್ ಸಾಲಿಗೆ ಹೋಗಿ ಬಂದಂದ್ರ ಮಮ್ಮಿನ ಅನ್ಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಬಹಳ ಖುಷಿ ಅನ್ಸುತ್ತೆ ನಿಮ್ಗೆ. ಇದನ್ನ ಇಂಗ್ಲೆಂಡ್ದವ್ರು ಏನ್ ಮಾಡಿದ್ರು ಅಂದ್ರೆ ಇಂಥದ್ದನ್ನ ತಲ್ಯಾಗ ತುಂಬಿದ್ರು ನಮಗೆ. ಇಂಗ್ಲಿಷ್ ಕಲ್ತ್ರ ಶಾನ್ಯ, ಇಂಗ್ಲಿಷ್ ಕಲ್ತ್ರ ಶಾನ್ಯ ಅಂತ. ಇಂಗ್ಲಿಷ್ ಅನ್ನುವಂಥದ್ದು ಕೇವಲ ಒಂದು ಲ್ಯಾಂಗ್ವೇಜ್. ಅದು ಸಾಹಿತ್ಯವನ್ನ, ಇಂಗ್ಲಿಷ್ ಸಾಹಿತ್ಯವನ್ನ ಅರ್ಥ ಮಾಡ್ಕೊಳ್ರಿ. ನಾನು ಅದನ್ನೇ ಹೇಳೋದು. ನಿಮ್ಮ ಮನೆಗೆ ಮಹತ್ವಾರ ಅಂತ ಒಂದಿರ್ತದೆ, ಮುಖ್ಯ ದ್ವಾರ ಇರ್ತದಲ್ಲ, ಕಿಟಕಿ, ಅಲ್ಲೊಂದು ಹಿಂದಿನ ಒಂದು ಬಾಗಲ, ಮೊಗ್ಲೊಂದು ಕಿಟಕಿ, ಇವೆಲ್ಲ ಇರ್ತಾವಲ್ಲ. ನೀವು ಇಷ್ಟ ತಿಳ್ಕೊಂಡ್ ಬಿಡುದು. ನಿಮ್ಮ ಮನಸ್ಸು ಅನ್ನುವಂಥದ್ದು ಒಂದು ಮನಿ. ಆ ಮನಿಗೆ ಹೆಂಗ ಮಾಡ್ಬೇಕಂದ್ರ ನೀವು ಬೇರೆ ಬೇರೆ ಭಾಷೆ ಅನ್ನುವಂಥ ಕಿಟಕಿಗಳನ್ನ ಇಡ್ರಿ, ಮುಖ್ಯ ದ್ವಾರ ಮಾತ್ರ ಅದು ಕನ್ನಡದ್ದೇ ಆಗಿರ್ಲಿ. ಅವಾಗ ಮಾತ್ರ ಕನ್ನಡ ಸಂಸ್ಕೃತಿ ಉಳಿತದ ಅಂತ ಹೇಳಿ. ಮೊದಲೆಲ್ಲ ನಮ್ಮಲ್ಲೆಲ್ಲ ಮಂದಿ ಶಾವಿಗೆ ಮಾಡ್ತಿದ್ರು, ಈಗ ಬರೀ ಮ್ಯಾಗಿ ಬಂದ್ಬಿಟ್ಟೈತೆ. ಮೊದಲು ಶಾವಿಗೆ, ಈಗ ಎರಡೇ ನಿಮಿಷದಲ್ಲಿ ತಿಂದು ಕುಡಿಯಿರಿ, ಕುಡಿದು ತಿನ್ನಿರಿ. ಏನ್ ತಿಂದು ಕುಡಿಯೋದು, ಏನ್ ಕುಡಿದು ತಿನ್ನುದು? ಅವ್ರು ಏನ್ ಮಾಡ್ಯಾರ್ರಿ ಅವರು, ಅದನ್ನ ಮ್ಯಾಗಿ ಅನ್ನೋದನ್ನ ಸ್ವಲ್ಪ ಅಳಕ್ ಮಾಡ್ರಿಪ್ಪ, ಅದನ್ನ ಕುಡಿದ್ರೆ ತಿನ್ರಿ, ತಿಂದ್ರೆ ಕುಡ್ರಿ ಅಂತ ಅಡ್ವರ್ಟೈಸ್ಮೆಂಟ್ ಅವ್ರು ಮಾಡ್ಯಾರ. ಇವ್ರು ಬೇರೆ ಏನೋ ಕುಡಿಯಾಕತ್ತ ನಮ್ಮ ಮಂದಿ. ಚಲೋ ತಂಗಿ ಊಟ ಮಾಡ್ರಿಪ್ಪ ಮನ್ಯಾಗ ಅಂತ ನಾವ್ ಅಂತೀವಿ. ಎಲ್ಲರೂ ಈಗ ಹೊರಗೆ ಉಣ್ಣೋದೊಂದು ನಡ್ದ್ಬಿಟ್ಟೈತ್ರಿ. ನೋಡ್ರಿ ಏನ್ರಿ, ನೀವೆಲ್ಲ ಆಶ್ಚರ್ಯ ಪಡ್ತೀರಿ ನೀವು. ಎಲ್ಲರೂ ಹೊರಗೆ ಉಣ್ತೀವಿ ನಾವು. ಇವತ್ತು ನೋಡಿ ಸಾಯಂಕಾಲ ಅನ್ಕೂಡದು ನಾವು ಪ್ರವಚನ ಮುಗಿಸಿ ಹೋಗ್ತಿರ್ತೀವಲ್ಲ, ಎಲ್ಲ ಹಿಂಗ ಮೊದಲದು ಹಿಂಗ ದೇವ್ರ ಗುಡಿ ಮೇಲೆ ಅಷ್ಟೇ ಬಿಡ್ತಿದ್ರಿ ಹಿಂಗ್ ಲೈಟ್ ಗೀಟ. ಮೊದಲು ಹಿಂಗ್ ದೇವ್ರ ಗುಡಿ ಮೇಲೆ ಅಷ್ಟೇ ಬಿಡ್ತಿದ್ವಿ, ಎಲ್ಲ ಧಾಬಾ ಮೇಲೆ ಹಿಂಗ್ ಬಿಡಾಕತ್ತಾರ. ಏನ್ ದೇವ್ರ ಗುಡಿ ಚಲೋ ಕಟ್ಟ್ಯಾರ ಬಿಡ ಹಂಗೆ ಅವ್ನು ನಮ್ ನಮ್ ಗೌಡ್ರಿಗೆ, ನಮ್ ಗಾಡಿ ಹೊಡೆಯವ್ರಿಗೆ, ಏ ಗುಡಿ ಅಲ್ರಿ ಅಪ್ಪ ಇದು ಧಾಬಾ ಐತಿ. ನಾವು ಎಂತ ಪರಿಸ್ಥಿತಿ ಬಂತ ಹೇಳಿದ್ರಿ ನೀವು. ನಾನು ಅದನ್ನೇ ನೀವೆಲ್ಲ ಇದೆಲ್ಲ ಏನ್ ನೀವು ಅದಿರಲ್ಲ ಸಸಾಲಟ್ಟಿಯವರಿಗೆಲ್ಲ ನಾನು ಒಂದೇ ಮಾತು ಹೇಳೋದು, ನೀವು ಭಾರತದ ಸಂಸ್ಕೃತಿಯನ್ನು ಉಳಿಸೋ ಸಲುವಾಗಿ ನೀವೆಲ್ಲರೂ ಟೊಂಕ ಕಟ್ಟಿ ನಿಂತ್ಕೊಂಡು ಬಿಟ್ರಿ ಅಂದ್ರೆ ನೂರು ಹಳ್ಳಿಗೆ ಮಾದರಿ ಗ್ರಾಮ ಯಾವ್ದಾಗ್ತೈತಿ ಅಂದ್ರೆ ಸಸಾಲಟ್ಟಿ ಅನ್ನುವಂತ ಒಂದು ಊರು ಮಾದರಿ ಆಗ್ತೈತಿ. ಅದಕ್ಕೆ ಏನ್ ಮಾಡೋಣ್ರಿ ಅಜ್ಜಾರ ಅಂತ ನೀವ್ ಅಂದ್ರಿ ಅಂದ್ರೆ ನಮ್ಮ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ ನಿಮ್ಮ ಮಕ್ಳು ಏನ್ ಬರ್ತಾವಲ್ಲ, ಸಣ್ಣ ಸಣ್ಣ ಹುಡುಗರು ಮನ್ಯಾಗ ಏನ್ ಕುಂಡಿರ್ತಾವಲ್ಲ, ಅವ್ ಮನ್ಯಾಗ ಕುಂಡ್ರಕತ್ತು ಅಂದ್ರೆ ಎಳ್ಕೊಂಬಂದ್ ಕುಕ್ಕರ್ಸ್ರಿ ಅವ್ರನ್ನ ಇಲ್ಲಿ ಪ್ರವಚನಕ್ಕದು ತಂದು ಕುಂಡ್ರಸ್ರಿ ಅವ್ರನ್ನ. ನಾ ಎಲ್ಲಾರು ಪ್ರವಚನಕ್ಕದು ಹೋದಾಗ ಸಣ್ಣ ಸಣ್ಣ ಹುಡುಗರು ಬಾಯ್ ಮಾಡಕತ್ರ ಅಂದ್ರೆ ಸಂಘಟಕರು ಎಬಿಸಿ ಎಬಿಸಿ ಕಳಿಸ್ತಿರ್ತಾರೆ. ಅವಾಗ ನಾ ಹೇಳ್ತಿರ್ತೀನಿ, ಅವ್ರನ್ನ ಎಬಿಸಿ ಹೊಟ್ಟೆ ಕಳ್ಸಾಕ್ ಹೋಗ್ಬೇಡ್ರಿ. ಸಣ್ಣ ಹುಡುಗರು ಏನ್ ಬಾಯ್ ಮಾಡ್ಲಿ ಅವ್ರು ತೊಂದ್ರೆ ಇಲ್ಲ, ಅವ್ರು ತಂದು ಕುಂಡ್ರಸ್ರಿ. ಅವ್ ಬರ್ಲಿಲ್ಲ ಅಂದ್ರೆ ಎಳ್ಕೊಂಡ್ ಬಂದ್ರೆ ಕುಕ್ಕರ್ಸ್ರಿ ಅಂತ ನಾನು ಯಾಕೆ ಹೇಳ್ರಿ? ಈಗ ನಾವೆಲ್ಲರೂ ಗಟ್ಟಿದೀವಿ, ಕಾರ್ಯಕ್ರಮ ಮಾಡ್ತೀವಿ. ಇನ್ ಇಪ್ಪತ್ತು ವರ್ಷಕ್ಕೆ ಈ ಕಾರ್ಯಕ್ರಮ ಯಾರು ಮಾಡ್ತಾರಂತ ಮಾಡ್ರಿ ನೀವು?
ಇನ್ನು ಇಪ್ಪತ್ತು ವರ್ಷಕ್ಕ ಶಿವಲಿಂಗಪ್ಪನ ಜಾತ್ರೆಯನ್ನು ಯಾರು ಮಾಡ್ತಾರಂದ್ರೆ, ಈಗೇನು ಗಲಾಟೆ ಮಾಡ್ಕೋತ ಮುಂದೆ ಹುಡುಗರು ಕುಂಡಿರ್ತಾವಲ್ಲ, ಇವಾಗ ಹುಡುಗರನ್ನ ಈ ಕಾರ್ಯಕ್ರಮವನ್ನು ಮಾಡ್ತಾರ ಅಂದ ಮೇಲೆ ಆ ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಕೊಡಬೇಕು. ಇದಕ್ಕ ನೋಡ್ರಿ, ನಾವ್ ನೋಡ್ರಿ ಜಾತ್ರೆ ಅಂದ್ರೆ ಸುಮ್ಮನೆ ಏನೋ ಹೇಳಿ ಏನೋ ಹೋಗಿ ಆಗ್ಬಾರ್ದು. ಇಂಥ ಮೂಲಭೂತವಾಗಿರುವಂತಹ ಸಮಸ್ಯೆಗಳ ಕುರಿತಾಗಿ ನಾವು ಗಂಭೀರವಾದ ಚಿಂತನೆ ಮಾಡಬೇಕು. ನೀವು ಆಶ್ಚರ್ಯ ಪಡ್ತೀರಿ, ಇವತ್ತು ಮಕ್ಕಳನ್ನ ಸಣ್ಣಾಗಿದ್ದಾಗ ಕಲಿಸ್ತೀರಿ ಅವ್ರು. ಎಲ್ಲಿ ಕಲಿಸ್ತೀರಿಪ್ಪ? ಮಂಗಳೂರಿಗೆ ಇಟ್ಟು ಬಂದಿವ್ರಿ, ಬೆಂಗಳೂರಿಗೆ ಇಟ್ಟು ಬಂದಿವ್ರಿ, ಮುಂಬೈಗೆ ಅದಾನ್ರಿ ನಮ್ಮ ಹುಡುಗ. ಐದನೇ ತೆಗೆದಾಗ ನಾವು ಹೋಗಿ ಅಲ್ಲಿ ಇಟ್ಟು ಬರ್ತೀರಿ, ಅನ್ನ ಸಾರು ಉಣ್ಕೋತಾವ್, ಕಲಿತಾವ್ರೆ, ಚಲೋ ಅಂತ ನೌಕರಿ ಹಿಡಿತಾವ್ರೆ. ಅವ್ರನ್ನ ಫಾರಿನ್ ಕರ್ಕೊಂಡು ಹೋಗ್ತಾರ, ಅವರೆಲ್ಲ ಫಾರಿನ್ ಕಂಪನಿಗಳು ಇರ್ತಾವ, ಅವ್ರ ಆ ಕಡೆ ಹೋಗ್ತಾರ, ನೀವು ಇಲ್ಲಿ ಮನ್ಯಾಗ ಉಳಿತೀರಿ, ಇಲ್ಲೇ ಉಳಿತೀರಿ, ನಿಮ್ಗೆ ವಯಸ್ಸಾಕತಿ. ತಮ್ಮ ಯಾಕೋ ನನಗೆ ರಾಮ್ ತಪ್ಪಕತ್ತ ಅಂತ ನೀವ್ ಅಂತೀರಿ. ಅವ ಇಂಗ್ಲೆಂಡ್ದಾಗಿರ್ತಾನ, ಅಮೇರಿಕಾದಾಗಿರ್ತಾನ, ಅವ ಅಂತಾನ ಹಳಮುಳ ಆರಾಮ್ ತಪ್ಪಕತ್ತೆ. ಅವ ಹೌದು, ಹೊಳಮುಳ ಆರಾಮ್ ತಪ್ಪಾಕತ್ತ. ಅವ ವಿಚಾರ ಮಾಡ್ತಾನ, ನಾವು ಸಣ್ಣಾಗಿದ್ದಾಗ ನಮ್ಮನ್ನು ಹೋಗಿ ಇವ್ರು ಹಾಸ್ಟೆಲ್ ಕಿಟ್ಟು ಬಂದಾರ ಅಂದ ಮೇಲೆ ಇವ್ರನ್ನ ಈಗ ನಾವು ಹಾಸ್ಟೆಲ್ ಕಿಟ್ಟು ಬರೋಣ ಅಂತ ಅವ್ರು ವಿಚಾರ ಮಾಡ್ತಾರೆ. ಅವ್ರ ಅಮೇರಿಕಕ್ಕ ನೀವೆಲ್ಲಿ ಹೋಗುದು? ಕೈಯಾಗ ಒಂದು ಕೈಚೀಲ ಹಿಡ್ಕೊಂಡು ವೃದ್ಧಾಶ್ರಮಕ್ಕೆ ಹೋಗುದು. ಇದು ಯಾಕೆ ಬಂತು ಅಂತ ನಾನು ನಿಮ್ಮ ಪ್ರಶ್ನೆ ಕೇಳ್ತೀನಿ. ಅದಕ್ಕ ನಾನು ನಿಮ್ಗೆ ಕೈ ಜೋಡಿಸಿ ಏನ್ ಹೇಳುದು ಅಂದ್ರೆ, ನಿಮ್ಮ ಮಕ್ಕಳಿಗಾಗಿ ಆಸ್ತಿ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳನ್ನೇ ಆಸ್ತಿ ಮಾಡಿಬಿಟ್ರಿ ಅಂತಂದ್ರ ನೀವ್ ಯಾರು ವೃದ್ಧಾಶ್ರಮಕ್ಕೆ ಹೋಗುವಂತ ಪ್ರಶ್ನೆನ ಬರಂಗಿಲ್ಲ. ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ನಾನು ಹಂಗಂದು ಮಾತ್ರ ನೀವು ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ನಾನು ಹೇಳಂಗಿಲ್ಲ, ಯಾಕಂದ್ರೆ ನಾನೇ ಇಂಗ್ಲಿಷ್ ಕಲ್ತ್ಕೋತೀನಲ್ಲಿ. ಇಂಗ್ಲಿಷ್ ಕಲಿಬಾರ್ದು ಅಂತಲ್ಲ, ನೀವು ಇಂಗ್ಲಿಷ್ ಅನ್ನ ನಾಲೆಜ್ ಪರ್ಪಸ್ ಆಗಿ ಅವ್ರಿಗೆ ಕಲಿಸ್ರಿ. ಆದ್ರೆ ಸಂಸ್ಕೃತಿ ಅನ್ನುವಂಥದ್ದು ಏನೈತಲ್ಲ, ಅದು ಭಾರತದ್ದೇ ಆಗಿರ್ಬೇಕು. ಭಾರತೀಯತೆಯನ್ನೇ ಅವ್ರಿಗೆ ನಾವು ಮೈಗೂಡಿಸ್ಬೇಕು.